ನಮ್ಮ ಮುಖ್ಯಮಂತ್ರಿಗಳ ಹೆಸರೇನು?
ರಾಮ್ ಸಿದ್ದಯ್ಯನವರು.
ಚಾಮುಂಡೇಶ್ವರಿ ಬೆಟ್ಟದಲ್ಲಿರೋ ಮುಖ್ಯ ದೇವರು ಯಾವುದು?
ಲಕ್ಷ್ಮೀದೇವಿ.
ಹರಟೆ ಕಾರ್ಯಕ್ರಮ ಶುರುವಾಗಿದ್ದು ಯಾವ ಚಾನಲಲ್ಲಿ?
ಗೊತ್ತಿಲ್ವಾ ಸರ್? ETV.
ನಮ್ಮಲ್ಲಿ ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಿರೋರು ಇಬ್ಬರ ಹೆಸರು ಹೇಳಿ.
ದೇವನೂರು ಮಹಾದೇವು, ಇನ್ನೊಬ್ರು ಆಲ್ನಳ್ಳಿ ಕೃಷ್ಣ.
ನಿಮ್ಮ ಹೆಂಡತಿ ಹೆಸರೇನು ಸರ್?
ಆ ಹಾ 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 ಕೀರ್ತಿ, ಇದು ಬಹಳ ಕಷ್ಟಕ್ಕೆ ತಂದಿರ್ತೀರಿ. ಆದ್ರೂ ಒಂದು ತಪ್ಪುತ್ತರ ಹೇಳ್ತಾ ಇದ್ದೀನಿ. ಹಲೋ ಹಲೋ ಹಲೋ, ಒಂದು ತಪ್ಪುತ್ತರ ಹೇಳ್ತಾ ಇದ್ದೀನಿ. ನನ್ನ ಹೆಂಡತಿ ಹೆಸರು ರಾಣಿ ಮೇಘನಾ ರಾಣಿ, ರಾಣಿ ಮೇಘನಾ ರಾಣಿ. ಏನೋ
ಯಾರು ಸರ್ ಅದು?
ತಪ್ಪು ಉತ್ತರ ಹೇಳ್ತಾ ಇದ್ದೀನಿ ಅಂತ ಇನ್ವರ್ಟೆಡ್ ಕಾಮರ್ಸ್ ಅಲ್ಲೆಲ್ಲ ಇಟ್ಟಿದ್ದೀನಪ್ಪ ನಾನು.
ವೆರಿ ನೈಸ್ ಸರ್, ತುಂಬ ಚೆನ್ನಾಗಿ ಆಡಿದ್ರಿ. ತುಂಬ ಚೆನ್ನಾಗಿ ಆಟ ಆಡಿದ್ದಕ್ಕೆ ನಿಮಗೆ ಮುಂದಕ್ಕೆ ಕಷ್ಟ ಆಗ್ಬೋದು. ನಿಮ್ಮ ಹೆಂಡತಿ ಹೆಸರು ತಪ್ಪುತ್ರ ಹೇಳಿದ್ದಕ್ಕೆ ಊಟಕ್ಕೆ ತೊಂದರೆ ಆಗ್ಬೋದು, ಹಣಕಾಸಿನ ವ್ಯವಸ್ಥೆಗೆ ತೊಂದರೆ ಆಗ್ಬೋದು.
ಅಲ್ಲಿ ಯಾವಾಗಲೂ ಕಷ್ಟ ಇರುತ್ತೆ ಎಲ್ರಿಗೂ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹಾಗಾಗಿ ನಿಮಗೆ ನಮ್ಮಲ್ಲಿ ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸರ್ಸ್ ಅಂತ ಇದ್ದಾರೆ ಸರ್. ನಿಮ್ಮ ಹೆಂಡತಿ ಏನಾದ್ರು ಊಟ ಹಾಕಿಲ್ಲ ಅಂದರೆ ಅವ್ರು ಒಂದು ಸ್ವಲ್ಪ ಊಟ ಕೊಡ್ತಾರೆ ನಿಮಗೆ.
ಓ ಹಾಂ,
ಅವ್ರು ಫೈನಾನ್ಷಿಯಲ್ ಅಡ್ವೈಸರ್ ಊಟ ಹಾಕಿ ಕೊಡ್ತಾರೆ ಅಂದರೆ ಅವ್ರು ಡ್ರೈ ಫ್ರೂಟ್ಸ್ ಕಳಿಸ್ಯಾರ ಸರ್ ನಿಮಗೆ.
Great, thank you, thank you.
ಇವರು ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸರ್ಸ್ ಅಂತ ಸರ್.
ಓಕೆ.
ಇವ್ರ ಸ್ಪೆಷಾಲಿಟಿ ಏನಂದರೆ ಸರ್, ನಮಗೆ ಯಾರಿಗೆ ಯಾವುದೇ ರೀತಿಯ ಲೋನ್ಗಳು ಬೇಕು ಅಂದರೆ ಇವರಿಗೆ ಫೋನ್ ಮಾಡಿದ್ರೆ ನಿಮ್ಮ ರಿಕ್ವೈರ್ಮೆಂಟ್ ಏನು ಅಂತ ತಿಳ್ಕೊಂಡು ಅದಕ್ಕೆ ಯಾವ ಬ್ಯಾಂಕ್ಗಳಲ್ಲಿ ಎಷ್ಟು ಕಡಿಮೆ ಇಂಟ್ರೆಸ್ಟ್ ರೇಟ್ ಇದೆ ಅಂತ ಚೆಕ್ ಮಾಡಿ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇವ್ರ ಹತ್ರ 100+ ಬ್ಯಾಂಕ್ಸ್ಗಳ ಟೈಅಪ್ ಇದೆ.
ಓಕೆ. ಹ್ಞೂ
ಸೊ ಇವ್ರು ನಿಮ್ಮ ಹತ್ರ ಕಮಿಷನ್ ತೊಗೊಳ್ಳಲ್ಲ.
ಹ್ಞೂ ಹ್ಞೂ
ಇವರು ನಿಮಗೆ ಬ್ಯಾಂಕಿಂಗ್ ಪ್ರಾಸೆಸ್ನೆಲ್ಲ ಸುಲಭ ಮಾಡಿಕೊಡ್ತಾರೆ. ಎಲ್ಲ ಲೋನ್ಗಳು, ಎಸ್ಪೆಷಲಿ ಬಿಸ್ನೆಸ್ ಡೆವಲಪ್ಮೆಂಟ್ ಲೋನ್ಗಳು, ಈ ಡಾಕ್ಟರ್ ಲೋನ್ಗಳು, ಎಜುಕೇಷನ್ ಲೋನು, ಎಲ್ಲ ಥರ ಲೋನ್ಗಳನ್ನ ಕೊಡಿಸ್ತಾರೆ ಇವರು.
ಚೆನ್ನಾಗಿದೆ ಇದು. ನಿಧಿ ವೃದ್ಧಿ ಅಂತ ನಾವು ಗೂಗಲ್ ಮಾಡಿದ್ರೆ ಸಿಗುತ್ತಲ್ವಾ ಎಲ್ಲ?
ಸಿಗುತ್ತೆ ಸಿಗುತ್ತೆ ಸರ್. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ಗಳು ಇಲ್ಲೇ ಬರ್ತಾ ಇದೆ, ಅಲ್ಲೇ ಸಿಗುತ್ತೆ.
ಯಾರಿಗಾದ್ರೂ ಬೇಕಾದ್ರೆ.